ಗವರ್ನಿಂಗ್ ಕ್ಲಾಸ್ ಅನ್ನುವಂಥದ್ದು ಇದೊಂದು ಟೆಂಪ್ರವರಿ. ಇದು ಉದಾಹರಣೆಗೆ ಇವತ್ತು ಕಾಂಗ್ರೆಸ್ಸು, ನಾಳೆ ಬಿ ಜೆ ಪಿ, ನಾಳೆ ಇನ್ನೊಂದು ಇನ್ನೊಂದು ಇನ್ನೊಂದು. ಆದರೆ ಬಾಬಾ ಸಾಹೇಬ್ರು ಹೇಳ್ತಾರೆ, ನಾವು ಖಂಡಿತವಾಗ್ಲೂ ಗವರ್ನಿಂಗ್ ಕ್ಲಾಸ್ ಜೊತೆಗೆ ನಾವು ರೂಲಿಂಗ್ ಕ್ಲಾಸ್ ಆಗೋದನ್ನು ಕೂಡ ಕಲಿಬೇಕು. ನನಗೆ ಮಾತಾಡುವಂಥ ಐಡಿಯಾನೇ ಇರಲಿಲ್ಲ, ಬಟ್ ಸಡನ್ನಾಗಿ ಕರೆದ್ಬಿಟ್ರು. ಯಾಕಂದರೆ ಆಗಾಗಲೇ ಸಮಯ ಆಗಿದೆ. ಹಾಗಾಗಿ ಒಂದು ನಿಮಿಷ ಮಾತಾಡ್ಲಿಕ್ಕೆ ಬಯಸ್ತೀನಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರೇ, ಬಂತೇಜಿಗಳೇ ಮತ್ತು ಸ್ನೇಹಿತರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಂಧುಗಳೇ, ಈಗಾಗಲೇ ಬಿ ವಿ ಎಸ್ನ ಇಪ್ಪತ್ತೈದರ ಏನು ರಜತ ಮಹೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಹಿರಿಯರು ಕೂಡ ಬಿ ವಿ ಎಸ್ ಹೇಗೆ ಹುಟ್ಟಿತು, ಏನು ಮಾಡ್ತು, ಈಗ ಎಲ್ಲಿ ನಿಂತಿದ್ದೀವಿ ಅನ್ನೋದ್ರ ಬಗ್ಗೆ ಭಾಳಷ್ಟು ವಿಷಯಗಳನ್ನು ಹೇಳಿದ್ದಾರೆ. ಹಾಗಾಗಿ ಈ ಬಿ ವಿ ಎಸ್ ಅನ್ನುವಂಥದ್ದು ಒಂದು ದೊಡ್ಡ ಚಳುವಳಿ. ಇದು ನಿರಂತರವಾಗಿ ನಡೀತಾ ಹೋಗ್ತಕ್ಕಂಥ ಚಳುವಳಿ. ಒಂದು ಕಾಲಘಟ್ಟದಲ್ಲಿ ಪ್ರಾರಂಭ ಆಯಿತು, ಆದರೆ ಅದು ನಿರಂತರವಾಗಿ ನಡೀತಾ ಹೋಗ್ತಕ್ಕಂಥ ಒಂದು ಚಳುವಳಿ. ಆ ಚಳುವಳಿಯ ಪ್ರಕ್ರಿಯೆಯಲ್ಲಿ ಸಹಜವಾಗಿಯೇ ಒಂದಿಷ್ಟು ಬದಲಾವಣೆಗಳು, ಪರಿವರ್ತನೆ ಆಗ್ತಾ ಹೋಗ್ತದೆ. ಉದಾಹರಣೆಗೆ ಏನು ಪ್ರಾರಂಭದಲ್ಲಿ we shall raise ourselves and we shall raise the humanity ಅನ್ನುವಂಥ ಒಂದು ಸಂದೇಶವನ್ನು, ಬಾಬಾ ಸಾಹೇಬರ ಸಂದೇಶವನ್ನು ಇಟ್ಕೊಂಡು ಪ್ರಾರಂಭವಾದಂಥ ಬಿ ವಿ ಎಸ್ ಹತ್ತು ವರ್ಷಗಳ ನಂತರ ಹತ್ತು ವರ್ಷಗಳ ನಂತರ ಏನು ವಿದ್ಯಾರ್ಥಿಗಳು ಹೊಸ ಚಿಂತನೆಗಳನ್ನು ಕೊಂಡೊಯ್ಯುವ ಸಾರಥಿಗಳು ಅನ್ನುವಂಥ ನಿಟ್ಟಿನಲ್ಲಿ, ಮತ್ತು ಈಗ ಈಗ ನಾವು ಸಕಾರಾತ್ಮಕವಾಗಿ ಚಿಂತಿಸೋಣ, ಜಾಗತಿಕವಾಗಿ ಬೆಳೆಯೋಣ ಅನ್ನುವ, ಅಂದರೆ ಹೇಗೆ ಬಹುಜನ ಅನ್ನುವುದು ಭಾರತೀಯ ಆಯಿತೋ ಹಾಗೆ ನಾವು ಬೆಳೀತಾ ಬೆಳೀತಾ ನಮ್ಮ ಆಲೋಚನೆಗಳು ಕೂಡ ಬೆಳೀತಾ ಬೆಳೀತಾ, ಪ್ರಾರಂಭದಲ್ಲಿ ಮಾತಾಡ್ತಾ ಹಿರಿಯರಾದಂಥ ಅರವಿಂದ್ ಮಾಲಗತ್ತಿ ಅವರು ಹೇಳಿದಾಗೆ ಸಹಜವಾಗಿ ಸಣ್ಣ ವಯಸ್ಸಿನಲ್ಲಿ ಎಲ್ರಿಗೂ ಕೂಡ ದ್ವೇಷ, ಇನ್ನೊಂದು ಇನ್ನೊಂದು ಅದು ಸಹಜವಾದಂಥ ಮಾನವ ಗುಣಗಳಿದ್ದೇ ಇರ್ತವೆ. ಆದರೆ ಬಿ ವಿ ಎಸ್ ಅಲ್ಲಿ ನಾವು ಬೆಳೀತಾ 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 ನಮ್ಮಲ್ಲೂ ಕೂಡ ಆ ಥರದ ಬಹುದ ಗುಣಗಳು ಇದ್ದುವು. ಆದರೆ ಈಗ ಅದೆಲ್ಲವೂ ಕೂಡ ಕ್ಷೀಣಿಸ್ತಾ ಕ್ಷೀಣಿಸ್ತಾ ನಾವು ಎಲ್ಲರನ್ನೂ ಅಪ್ಕೊಂಡು ಎಲ್ಲರ ಜೊತೆಗೆ ನಾವು ಬೆಳಿಬೇಕು, ಎಲ್ಲರೂ ಬೆಳಿಬೇಕು ಅನ್ನೋಂಥ ಮನಸ್ಥಿತಿಯಿಂದ ಇವತ್ತು ಮತ್ತೆ ಬಿ ವಿ ಎಸ್ ಅನ್ನ ಕಳೆದ ಒಂದು ಒಂದೂವರೆ ವರ್ಷಗಳಿಂದ, ಯಾಕಂದರೆ ನಿಮ್ಮೆಲ್ರಿಗೂ ಗೊತ್ತಿದೆ, ಕಾರಣಾಂತರಗಳಿಂದ ಸುಮಾರು ಐದಾರು ವರ್ಷಗಳಿಂದ ಬಿ ವಿ ಎಸ್ ಕಾರ್ಯಕ್ರಮಗಳು ಹೆಚ್ಚಿಗೆ ನಡೀತಾ ಇರಲಿಲ್ಲ, ಹೆಚ್ಚು ಚಟುವಟಿಕೆಗಳು ಇರಲಿಲ್ಲ. ಆದರೆ ಈಗ ಮತ್ತೆ ಪ್ರಾರಂಭಗೊಂಡಿದೆ. ಈಗ ನಮ್ಮ ಮುಂದೆ ಇರ್ತಕ್ಕಂಥ ಒಂದೇ ಒಂದು ಉದ್ದೇಶ ಏನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕಡೆ ಹೇಳ್ತಾರೆ, ನಾವು ಯಾವುದೇ ದೇಶದಲ್ಲಿ ಎರಡು ಥರದ ಸಮುದಾಯಗಳನ್ನು, ಎರಡು ಥರದ ಗುಂಪುಗಳನ್ನು ನೋಡ್ಬೋದು ಅಂತ. ಯಾಕಂದ್ರೆ ನಾವು ಇಲ್ಲಿವರೆಗೂ ಅರ್ಥ ಮಾಡ್ಕೊಂಡಿರೋದು ಒಂದೇ ಒಂದು ಥರದ್ದು ಏನಪ್ಪ ಅಂದರೆ, ಒಂದು ಸಮಾಜದಲ್ಲಿ ಒಂದು ದೇಶದಲ್ಲಿ ಬದಲಾವಣೆ ತರಬೇಕಂತ ಹೇಳಿದ್ರೆ ಆ ಬದಲಾವಣೆ ಮತ್ತು ಆ ಪರಿವರ್ತನೆ ಸಾಧ್ಯ ಆಗೋದು ಕೇವಲ ಗವರ್ನಿಂಗ್ ಕ್ಲಾಸ್ ಯಾವ ಆಡಳಿತ ವರ್ಗ ಇರುತ್ತಲ್ಲ, ಆಡಳಿತ ವರ್ಗದಿಂದ ಮಾತ್ರ ಸಾಧ್ಯ ಅನ್ನುವಂಥ ನಮ್ಮ ಒಂದು ಭ್ರಮೆ ಇದೆ. ಆದರೆ ಬಾಬಾ ಸಾಹೇಬ್ರು ಹೇಳ್ತಾರೆ ಅದು ಸಾಧ್ಯ ಇಲ್ಲ. ಗವರ್ನಿಂಗ್ ಕ್ಲಾಸ್ ಅನ್ನುವಂಥದ್ದು ಇದೆಯಲ್ಲ, ಗವರ್ನಿಂಗ್ ಕ್ಲಾಸ್ ಅನ್ನುವಂಥದ್ದು ಇದೊಂದು ಟೆಂಪ್ರವರಿ. ಇದು ಉದಾಹರಣೆಗೆ ಇವತ್ತು ಕಾಂಗ್ರೆಸ್ಸು, ನಾಳೆ ಬಿ ಜೆ ಪಿ, ನಾಳೆ ಇನ್ನೊಂದು ಇನ್ನೊಂದು ಇನ್ನೊಂದು. ಆದರೆ ಬಾಬಾ ಸಾಹೇಬ್ರು ಹೇಳ್ತಾರೆ ನಾವು ಖಂಡಿತವಾಗ್ಲೂ ಗವರ್ನಿಂಗ್ ಕ್ಲಾಸ್ ಜೊತೆಗೆ ನಾವು ರೂಲಿಂಗ್ ಕ್ಲಾಸ್ ಆಗೋದನ್ನು ಕೂಡ ಕಲಿಬೇಕು ಅಂತ. ರೂಲಿಂಗ್ ಕ್ಲಾಸ್ ಅಂದ್ರೆ ಏನಪ್ಪಾ ಅಂದ್ರೆ ಅದು ಗವರ್ನಿಂಗ್ ಕ್ಲಾಸನ್ನು ಮೀರಿರ್ತಕ್ಕಂಥದ್ದು. ನಾನು ಹೇಳಿದಾಗೆ ಗೌ ನಾವು ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕಾದ್ರೆ ಗವರ್ನಿಂಗ್ ಕ್ಲಾಸ್ ಅಂದ್ರೆ ಕೇವಲ ಈ ಶಾಸಕಾಂಗ, ಎಮ್ ಎಲ್ ಎಗಳಾಗೋದು ಅಥವಾ ರಾಜಕಾರಣಿಗಳಾಗುವಂಥದ್ದು. ಆದರೆ ಬಾಬಾ ಸಾಹೇಬ್ ಹೇಳ್ತಾರೆ we have to become the ruling class ಅಂತ. ರೂಲಿಂಗ್ ಕ್ಲಾಸ್ ಅಂದ್ರೆ ಏನಂದ್ರೆ ಒಂದು ಸಮಾಜವನ್ನ, ಒಂದು ದೇಶವನ್ನ ಒಂದು ನಿರ್ದಿಷ್ಟವಾದಂಥ ಗುರಿಯ ಕಡೆಗೆ ತಗೊಂಡು ಹೋಗ್ಲಿಕ್ಕೆ ಆ ದೇಶ ನಿರ್ಮಿಸಿಕೊಂಡಿರ್ತಕ್ಕಂಥ ಇಡೀ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯಲ್ಲಿರ್ತಕ್ಕಂಥ ಏನು ಸ್ಟ್ರಾಟಜಿಕ್ ಜಾಗಗಳು, ಪೊಸಿಷನ್ಸ್ ಅಥವಾ ಹುದ್ದೆಗಳು ಅಥವಾ ಸ್ಥಾನಮಾನಗಳು ಅಂತ ಹೇಳ್ತೀವಲ್ಲ, ಅದೆಲ್ಲ ಕಡೆ ಇದ್ದು ಎಲ್ಲವನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡು ಅದನ್ನ ಪರಿವರ್ತನಾಗಿ ಪರಿವರ್ತನೆಗಾಗಿ ಅಥವಾ ತಮ್ಮ ಒಳಿತಿಗಾಗಿ ಬಳಸುವಂಥದ್ದೇ ಒಂದು ರೂಲಿಂಗ್ ಕ್ಲಾಸ್. ಅಂದ್ರೆ ನಾವು ಇಲ್ಲಿವರೆಗೂ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ನಮ್ಮನ್ನ ರಾಜಕಾರಣಿಗಳಾಗಿ ದೇಶ ಆಳಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಇದೀವಿ. ಖಂಡಿತವಾಗ್ಲೂ ಹೌದು. ಆದ್ರೆ ಅದ್ರ ಜೊತೆಗೆ ಬಾಬಾ ಸಾಹೇಬರು ಬಯಸಿದ್ದು ನಾವು ಈ ದೇಶದ ನಮ್ಗೆ ಕಣ್ಣು ಕಾಣ್ತಕ್ಕಂಥ ಕೇವಲ ಶಾಸಕಾಂಗದಿಂದ ಮಾತ್ರ ಸಮಾಜ ಬದಲ ಬದಲಾಗ್ಲಿಕ್ಕೆ ಸಾಧ್ಯ ಇಲ್ಲ, ಶಾಸಕಾಂಗದಿಂದ ಮಾತ್ರ ದೇಶ ಬದಲಾಗ್ಲಿಕ್ಕೆ ಸಾಧ್ಯ ಸಾಧ್ಯ ಇಲ್ಲ. ಶಾಸಕಾಂಗದ ಜೊತೆಗೆ ಕಾರ್ಯಾಂಗ ಇದೆ. ಉದಾಹರಣೆಗೆ I R S I R S ಅಧಿಕಾರಿಗೆ ಬಂದಿದ್ರು ಅವಾಗಲೇ ಮಾತಾಡಿದ್ರು, ಕಾರ್ಯಾಂಗ ಇದೆ. ಒಬ್ಬ ಅಟೆಂಡರ್ ಇಂದ ಹಿಡಿದು ಒಬ್ಬ I A S officer ತನಕ, ಒಬ್ಬ ಕಾನ್ಸ್ಟೇಬಲ್ ಇಂದ ಹಿಡಿದು ಒಬ್ಬ I P S officer ತನಕ ಕಾರ್ಯಾಂಗವೂ ಕೂಡ ದೇಶದ ಬದಲಾವಣೆ, ಸಮಾಜದ ಬದಲಾವಣೆ. ಹಾಗೆ ನ್ಯಾಯಾಂಗ ಇದೆ ಇವತ್ತು. ಇವತ್ತು ನಮ್ಗೆ ಗೊತ್ತಿರಲಿ, ಇಡೀ ದೇಶವನ್ನ ಯಾವ ಕೆಲಸ ಕಾರ್ಯಾಂಗ ಮತ್ತು ಶಾಸಕಾಂಗದ ಕೈಯಲ್ಲಿ ಮಾಡೋಕ್ಕಾಗ್ತಾ ಇಲ್ಲ, ಅದನ್ನ ನ್ಯಾಯಾಂಗದ ಮುಖಾಂತರ ಮಾಡುವಂತ ವ್ಯವಸ್ಥೆ ಈ ದೇಶದಲ್ಲಿ ಚಾಲ್ತಿಯಲ್ಲಿ. ನೀವು ನ್ಯಾಯಾಂಗದ ಮುಖಾಂತರ ಏನನ್ನು, ಉದಾಹರಣೆಗೆ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವತ್ತು ನಮ್ದು ಅಡ್ವೊಕೇಟ್ಸ್ ಚುನಾವಣೆ ನಡೀತು ಕೆಲವು ದಿನಗಳ ಹಿಂದೆ, ಅಂದ್ರೆ ಫೆಬ್ರವರಿ ಎರಡಕ್ಕೆ ನಡಿಬೇಕಾಗಿತ್ತು. ಆದ್ರೆ ಕೆಲವರು ಯಾರೋ ಒಬ್ರು ಹೋಗಿ ಮಹಿಳೆಯಗೂ ಮೀಸಲಾತಿ ಬೇಕಂತೇಳಿ ಕೇಸ್ ಹಾಕಿದ್ರು. ಸುಪ್ರೀಂ ಕೋರ್ಟ್ ಇಮ್ಮಿಡಿಯೇಟ್ ಆಗಿ ಇಮ್ಮಿಡಿಯೇಟ್ ಆಗಿ ತೀರ್ಪು ಕೊಡ್ತು, ಇಲ್ಲ ಕರೆಕ್ಟ್ ಇದು, ಒಂದು ಹೊಸ ಪೋಸ್ಟ್ ಕ್ರಿಯೇಟ್ ಮಾಡಿ ವೈಸ್ ಪ್ರೆಸಿಡೆಂಟ್ ಅಂತೇಳಿ, ಸಾರಿ ಟ್ರೆಷರರ್ ಪೋಸ್ಟ್ ಕ್ರಿಯೇಟ್ ಮಾಡಿ ಅದು ಮಹಿಳೆಯರಿಗೆ ಮೀಸಲಿಡ್ರಿ ಅಂತ ಕೊಡ್ತು. ಹಾಗೆಯೇ ನಾವು ಕೂಡ ಇಂಪ್ಲೀಡ್ ಆದ್ವಿ, ಶೆಡ್ಯೂಲ್ ಕಾಸ್ಟ್ ಅಡ್ವೊಕೇಟ್ಸ್ ನಮ್ಮ ಅಸೋಸಿಯೇಷನ್ ಇದೆ, ನಾವು ಇಂಪ್ಲೀಡ್ ಆದ್ವಿ, including O B C. Supreme Court ಏನ್ ಹೇಳಿದೆ ಗೊತ್ತಾ? ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಗೊತ್ತಾ? ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನೀವು ಆ ಜಾತಿ ಈ ಜಾತಿ ಅಂತ ಹೇಳ್ಕೊಂಡು ಕುತ್ಕೊಳ್ಳೋಂಗಿಲ್ಲ, ಇದು ಎಲ್ರಿಗೂ ಇರ್ತಕ್ಕಂಥದ್ದು, ಇದು ಮಾಡ್ಲಿಕ್ಕೆ ಬರಲ್ಲ, ಇದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ. ಒಂದು ಮಹಿಳೆಗೆ ಮೀಸಲಾತಿ ಬೇಕು ಅಂದಾಗ ಅಲ್ಲಿ ವ್ಯತ್ಯಾಸಗಳಿಲ್ವಂತೆ, ಕೊಡ್ಬೋದಂತೆ. ಆದ್ರೆ ದಲಿತರಿಗೆ ನೀವು ಆ ಸ್ಥಾನಮಾನ ಕೊಡಬೇಕು ಅಂತ ಹೇಳಿದ್ರೆ ಅಲ್ಲಿ ಇಲ್ಲ ಇಲ್ಲ, ಇಲ್ಲಿ ನೀವು ಜಾತಿ ಭಾಷೆ ಇನ್ನೊಂದು ಇನ್ನೊಂದು ತರಬಾರ್ದು, it should be an open competition ಅಂತ ಹೇಳ್ತಾರೆ.
Including O B C, ಬರೀ ಎಸ್ ಸಿ ಎಸ್ ಟಿ ಅಲ್ಲ, including O B C. O B ಸಿಗಳಿಗೂ ಮೀಸಲಾತಿ ಕೊಡಬೇಕು, ಎಸ್ ಸಿ ಎಸ್ ಟಿಗಳಿಗೂ ಮೀಸಲಾತಿ ಕೊಡಬೇಕು. ಅಂದ್ರೆ ಹೇಗೆ ನ್ಯಾಯಾಂಗ ಇವತ್ತು ನಮ್ಮ ದೇಶವನ್ನ ಅವರಿಗೆ ಬೇಕಾಗುವ ರೀತಿಯಲ್ಲಿ ಸಿದ್ಧಪಡಿಸ್ತಾರೆ. ಉದಾಹರಣೆಗೆ ಇನ್ನೂ ಒಂದು ಓಪನ್ ಆಗಿ ಹೇಳ್ಬೇಕಾದ್ರೆ, ಇವತ್ತು ನಮ್ಮ ಕರ್ನಾಟಕದ ಹೈಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ಗೆ ಒಬ್ಬರು ನ್ಯಾಯಾಧೀಶರು ಕಳಿಸುವಂತ ಒಂದು ವೇಕೆನ್ಸಿ ಕ್ರಿಯೇಟ್ ಆಗಿದೆ, ಕಳಿಸ್ಬೇಕು. ಆದ್ರೆ ನಮ್ಮ ಕರ್ನಾಟಕದ ಹೈಕೋರ್ಟ್ನವ್ರು ಕಳಿಸ್ತಾ ಇಲ್ಲ. ಯಾಕೆ ಅಂದ್ರೆ ಅಲ್ಲಿ ಇವತ್ತು ಎಲಿಜಿಬಲ್ ಕ್ಯಾಂಡಿಡೇಟ್ ಕೂತಿರೋದು ಒಬ್ಬೇ ಒಬ್ಬರು ದಲಿತ, ಅವರು ದಲಿತ ಜಡ್ಜಿ, ಇದು ದಲಿತ. ಈಗ ಅವ್ರನ್ನ ಕಳಿಸಿದ್ರೆ ಒಬ್ಬ ದಲಿತನ ಕಳಿಸ್ದಂಗೆ ಆಗುತ್ತಲ್ಲ. ಇನ್ನೊಂದು ಮೂರ್ನಾಲ್ಕು ತಿಂಗಳು ರಿಟೈರ್ಮೆಂಟ್ ಇದೆ, ಅಲ್ಲಿವರೆಗೂ ವೈಟ್ ಅಂಡ್ ವಾಚ್. ಯಾಕಂದ್ರೆ ಅದರ ನಂತರ ಮೂರು ಜನ ಬ್ರಾಹ್ಮಣರ ಲಿಸ್ಟಲ್ಲಿ ಇದ್ದಾರೆ ಕಂಟಿನ್ಯೂಸ್, ಮೂರು ಜನ ಬ್ರಾಹ್ಮಣರು. ಇದು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ವ್ಯವಸ್ಥೆ. P T C L act ಉದಾಹರಣೆಗೆ, P T C L act ಕತೆ ಏನಾಯ್ತು? ಕರ್ನಾಟಕ ಸರ್ಕಾರ ತಿದ್ದುಪಡಿ ಮಾಡಿ P T C L act ಪ್ರಕಾರ ದಲಿತರ ಭೂಮಿಯನ್ನ ನೀವು ಆ ನಿಯಮ ನಿಯಮಾನುಸಾರ ಅದನ್ನ ವರ್ಗಾವಣೆ ಮಾಡಲಿಲ್ಲ ಅಥವಾ ಅದನ್ನ ಟ್ರಾನ್ಸ್ಫರ್ ಮಾಡಲಿಲ್ಲ ಅಂದ್ರೆ it is illegal ಅಂತ ಹೇಳಿದೆ. ಆದ್ರೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಹೈಕೋರ್ಟ್ಗಳ ಹೈಕೋರ್ಟ್ಗಳು ಇಲ್ಲಿವರೆಗೂ ಸುಮಾರು ಅರವತ್ತು ಜಡ್ಜ್ಮೆಂಟ್ಗಳ ಕಾನೂನು ಬಂದ ಮೇಲೇನೂ ಕೂಡ ನಮ್ಮ ವಿರುದ್ಧವಾಗಿ ತೀರ್ಪು ಕೊಟ್ಟಿದ್ದಾರೆ, ಕಾನೂನಿನ ವಿರುದ್ಧವಾಗಿ. ಇವತ್ತು atrocity P O prevention of atrocity act, ಇವತ್ತು ನೀವು ಒಬ್ಬ ಅಟ್ರಾಸಿಟಿ ಮಾಡಿದ್ರೆ ಸ್ಟೇಷನಲ್ಲಿ ಬೈಲ್ ಕೊಡ್ತಾ ಇದ್ದಾರೆ. ಅಂದ್ರೆ ಇವತ್ತು ಜುಡಿಷಿಯರಿ ಮುಖಾಂತರ ನಮ್ಮನ್ನ ನಿಯಂತ್ರಣ ಮಾಡ್ತಾ ಇದ್ದಾರೆ. What is our role in the judiciary? ನಮ್ಮ ಪಾತ್ರ ಏನು ನ್ಯಾಯಾಂಗದಲ್ಲಿ? ಇವತ್ತು ಇನ್ನೊಂದು ಅಂಗ ಬಹಳ ಬಲಿಷ್ಠವಾಗಿ ಬೆಳೆದಿರ್ತಕ್ಕಂಥದ್ದು ಪತ್ರಿಕೋದ್ಯಮ. ಇವತ್ತು ಪತ್ರಿಕೋದ್ಯಮ ಇವತ್ತು ಏನೋ they they manufacture the manufacture the consent, they manufacture the ಏನೋ ನರೇಟಿವ್ಸ್, ಹೊಸ ಹೊಸ ನರೇಟಿವ್ಗಳನ್ನ ಮ್ಯಾನ್ ಅವರೇ ಸೃಷ್ಟಿ ಮಾಡ್ತಾರೆ. ನಿನ್ನೆ ಯಾವುದೋ ಪ್ರಜಾವಾಣಿಯಲ್ಲಿ ಬರೀತಾರೆ, ಕುಂಭಮೇಳಕ್ಕೆ ಐವತ್ತು ಕೋಟಿ ಜನ ಹೋಗಿದ್ರಂತೆ. ದೇಶದ ಜನಸಂಖ್ಯೆನೇ ನೂರು ನೂರ ಮೂವತ್ತು ಕೋಟಿ, ಐವತ್ತು ಕೋಟಿ ಜನ ಹೋಗಿದ್ರಂತೆ. ಅಲ್ಲಿ ಹೆಂಗ್ ಸಾಧ್ಯ ಅದು? ನೋಡಿ ಹೇಗೆ ಒಂದು ನರೇಟಿವ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಮಾಧ್ಯಮ ನಮ್ಮ ನಮ್ಮ ಪಾಲ್ದಾರಿಕೆ ಏನಲ್ಲಿ. ಮತ್ತೆ ಇವತ್ತು ಇದೆಲ್ಲವನ್ನು ಮೀರಿ ಇವತ್ತು ಉದ್ಯಮ ಬೇರೆ ಸೃಷ್ಟಿ, ಉದ್ಯಮ ದೊಡ್ಡ ಕ್ಷೇತ್ರ ಇವತ್ತು. ಇವತ್ತು ಸರ್ಕಾರಿ ಕ್ಷೇತ್ರ ಉಳಿದಿಲ್ಲ, ಇವತ್ತು ಎಲ್ಲವೂ ಕೂಡ ಖಾಸಗೀಕರಣ ಆಗಿದೆ. ಉದ್ಯಮ ಇವತ್ತು ಶಾಸಕಾಂಗವನ್ನ ನಿಯಂತ್ರಣ ಮಾಡ್ತಾ ಇರ್ತಕ್ಕಂಥದ್ದು ಉದ್ಯಮ ಮತ್ತು ಪತ್ರಿಕೋದ್ಯಮ ಇವೆರಡು. ಆದ್ರೆ ನಮ್ಮ ಪಾತ್ರ ಏನು? ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಕ್ಕಂಥದ್ದು we have to become the ruling class ಅಂತ ಹೇಳಿದ್ರೆ ಈ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ನಾವು ಹೋಗ್ಬೇಕಾಗಿದೆ, ಈ ಎಲ್ಲಾ ಕ್ಷೇತ್ರಗಳನ್ನ ಆವರಿಸ್ಕೋಬೇಕು ಆವರಿಸ್ಕೋಬೇಕಾಗಿದೆ. ಇದ್ರ ಮುಖಾಂತರ ನಾವು ಸಮಾಜಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕಾಗಿದೆ. ನೋಡಿ, ಇವತ್ತು ಇಲ್ಲಿನ ಹಿತ ಪಟ್ಟಬದ್ಧ ಹಿತಾಸಕ್ತಿಗಳು ತಮ್ಮ ಏನು ಸಿದ್ಧಾಂತ ಇದೆ ಅದರ ಪ್ರಕಾರ ಅವರಿಗೆ ನಡ್ಕೊಳಕ್ಕಾಗ್ಲಿಲ್ಲ ಅಂದ್ರೆ, because ಇಲ್ಲಿ ಸಂವಿಧಾನ ಇದೆ, because ಇಲ್ಲಿ ಪ್ರಜಾಪ್ರಭುತ್ವ ಇದೆ, ಪ್ರತಿ ಬಾರಿಯೂ ಅವ್ರಿಗೆ ಅನ್ಸಂಖ್ಯೆ ನಡ್ಕೊಳಕ್ಕಾಗಲ್ಲ. ನಡ್ಕೊಳಕ್ಕಾಗದೇ ಇದ್ದಾಗ ಅದನ್ನ ಜುಡಿಷಿಯರಿ ಮುಖಾಂತರ, ಪತ್ರಿಕೋದ್ಯಮದ ಮುಖಾಂತರ ಅದನ್ನ ಅವರು ಈಡೇರಿಸ್ಕೋತಾ ಇದ್ದಾರೆ. ಆದ್ರೆ ನಮಗೆ ಶಾಸಕಾಂಗದಲ್ಲೂ ಸ್ಥಾನ ಇಲ್ಲ, ಕಾರ್ಯಾಂಗದಲ್ಲೂ ನಮ್ಗೆ ಆಗ್ತಾ ಇಲ್ಲ, ನ್ಯಾಯಾಂಗದಲ್ಲೂ ಆಗ್ತಾ ಇಲ್ಲ, ಪತ್ರಿಕೋದ್ಯಮ ಇಲ್ಲ, ಉದ್ಯಮ ಇಲ್ಲ, ಯಾವುದೂ ಇಲ್ಲ. ಇದ್ಯಾವುದೂ ಇಲ್ಲದೆ ನಾವು ಹೇಗೆ how can we become the governing class?
ಇದ್ಯಾವುದು ಇಲ್ಲದೆ ನೀವು ಗವರ್ನಿಂಗ್ ಕ್ಲಾಸ್ ಆದ್ರೆ ಏನಾಗುತ್ತೆ ಅಂದ್ರೆ, ಇವತ್ತಿನ ನಮ್ಮ ರಾಜಕಾರಣಿಗಳಿದಾರಲ್ಲ, ಆ ಸ್ಥಿತಿ ಆಗುತ್ತೆ ಅಷ್ಟೇ. ಆದ್ರೆ ನಾವು ಗವರ್ನಿಂಗ್ ಕ್ಲಾಸ್ ಜೊತೆ ಜೊತೆಗೆ ರೂಲಿಂಗ್ ಕ್ಲಾಸ್ ಆದ್ರೆ ಖಂಡಿತವಾಗ್ಲೂ ಕೂಡ ಬಾಬಾ ಸಾಹೇಬರು ಕಂಡ ಕಂಡಂತ ಪ್ರಬುದ್ಧ ಭಾರತ ಇದೆಯಾ, ಅದು ನಿರ್ಮಾಣ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಬಿ ವಿ ಎಸ್ನ ಒಂದೇ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, we want to create the ruling class. We want to create the ruling class. Ruling class ಇಂದ ಮಾತ್ರ ಒಂದು ಸಮುದಾಯ, ಒಂದು ದೇಶ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ. ಗವರ್ನಿಂಗ್ ಕ್ಲಾಸ್ಗೆ ತಮ್ಮದೇ ಆದಂತ ಆದ್ಯತೆಗಳಿರ್ತವೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಆದ್ರೆ ರೂಲಿಂಗ್ ಕ್ಲಾಸ್ ಇದೆಯಲ್ಲ, ಅಂದ್ರೆ ಎಲ್ಲಾ ಕ್ಷೇತ್ರದಲ್ಲೂ ನಾವಿದ್ದಾಗ, ಎಲ್ಲಾ ಕ್ಷೇತ್ರನ ಆವರಿಸ್ಕೊಂಡಾಗ ನನಗನ್ಸುತ್ತೆ ಕಳೆದ ಎಪ್ಪತ್ತು ವರ್ಷದಲ್ಲಿ ಮಾಡಿದಂಥ ಸಾಧನೆಯನ್ನ ಕೇವಲ ನಾವು ಐದೇ ಹತ್ತು ವರ್ಷದಲ್ಲಿ ಮಾಡ್ಬೋದು. ಹಾಗಾಗಿ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದು ಕೇವಲ ರಾಜಕೀಯ ರಾಜಕೀಯ ಮಾತ್ರ ಮಾಡಬೇಕು ಅಂತ ಮಾಡಿ, ಯಾರ್ದು ಅಭ್ಯಂತರ ಇಲ್ಲ, ಮಾಡಿ, ಆಸಕ್ತಿ ಇರೋರು ಮಾಡಿ. But we are interested more in creating ruling class. So the B V S will work to create ruling class. ಹಾಗಾಗಿ ಆ ಉದ್ದೇಶದಿಂದ ಇಟ್ಕೊಂಡು ನಾವು ಇನ್ನು ಮುಂದೆ ಬಿ ವಿ ಎಸ್ ಮುಖಾಂತರ ಈ ಕೆಲಸವನ್ನ ಮಾಡ್ತಾ ದೇಶದ ಯಾವ ಯಾವ ಸ್ಟ್ರಾಟಜಿಕ್ ಪೊಸಿಷನ್ಸ್ ಅಂತ ಹೇಳ್ತೀವಿ ನಾವು ಇವತ್ತು, ಎಲ್ಲೆಲ್ಲಿ ನಾವು ಹೋಗೋಕ್ ಆಗ್ಲಿಲ್ಲ ಅದನ್ನ ಇನ್ನೊಂದು ಹತ್ತರಿಂದ ಇಪ್ಪತ್ತು ವರ್ಷಗಳಲ್ಲಿ ಖಂಡಿತವಾಗ್ಲೂ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಎಲ್ಲರ ಸಪೋರ್ಟ್ ಇದ್ರೆ ಖಂಡಿತವಾಗ್ಲೂ ಕೂಡ ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಬಹುಶಃ ಇದೇ ಆಡಿಟೋರಿಯಂ ಅಲ್ಲಿ ನೂರಾರು I A S, ನೂರಾರು I P S, ಹತ್ತಾರು ಜಡ್ಜ್ಗಳು ನಾವು ಸೃಷ್ಟಿ ಮಾಡಿ ನಾವು ಕಣ್ಣು ತುಂಬಿಸ್ಕೋಬೋದು ಅಂತ ನಮ್ಮ ಭರವಸೆ, ನಮ್ಮ ಆಶಯ. ಹಾಗಾಗಿ ತಮ್ಮೆಲ್ಲರೂ ತಮ್ಮೆಲ್ಲರ ಸಪೋರ್ಟ್ ಹೀಗಲೇ ಹೀಗೆ ಇರಲಿ, ತಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.